ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಬಿಂದು. ಇವತ್ತು ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಇದರ ಬಗ್ಗೆ ಹಾಗೂ ಅದರ ಚಿಕಿತ್ಸಾ ವಿಧಾನಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಶಿವಮೊಗ್ಗದ ನುರಿತ ನ್ಯೂರೋ ಸರ್ಜನ್ ಹಾಗೂ ನ್ಯೂರೋ ಇಂಟರ್ವೆನ್ಷನಿಸ್ಟ್ ಆಗಿರುವ ಡಾಕ್ಟರ್ ಹರೀಶ್ ರವರು ಉಪಸ್ಥಿತರಿದ್ದಾರೆ. ನಿಮಗೆ ಹೃತ್ಪೂರ್ವಕ ಸ್ವಾಗತ ಸರ್. ಸರ್ ಹೇಳಿ, ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಅಂದರೆ ಏನು ಸರ್?
ಸ್ಟ್ರೋಕ್ ಅನ್ನೋದು ಮೆದುಳಿನ ರಕ್ತ ಸಂಚಾರದ ಏರುಪೇರಿನಿಂದ ಮೆದುಳಿನಲ್ಲಿರೋ ನರಗಳಿಗೆ ಆಗುವ ಹಾನಿ. ಮೇಜರಾಗಿ ಯೂಶ್ವಲಿ ಆಗೋದು ಮೆದುಳಿನ ರಕ್ತ ಸಂಚಾರ ಕಡಿಮೆ ಆದಾಗ, ಮೆದುಳಿನ ರಕ್ತ ಸಂಚಾರ ಕಡಿತ ಉಂಟಾದಾಗ ಆ ರಕ್ತನಾಳಗಳು, ಆ ನರಗಳು ಸಾವನ್ನಪ್ಪಿ ಅದರಿಂದ ಆಗೋ ಹಾನಿನ ಇಸ್ಕಿಮಿಕ್ ಸ್ಟ್ರೋಕ್ ಅಂತ ಕರಿತೀವಿ. ಇನ್ನು ಕೆಲವೊಬ್ಬರಲ್ಲಿ ಮೆದುಳಿನ ರಕ್ತನಾಳಗಳು ಹೊಡ್ಕೊಂಡು ರಕ್ತ ಚಿಮ್ಮಿ ರಕ್ತಸ್ರಾವವಾಗಿ ಕೂಡ ನರಗಳು ಹಾನಿಯಾಗ್ಬೋದು. ಇದನ್ನು ಹೆಮರೇಜಿಕ್ ಸ್ಟ್ರೋಕ್ ಅಂತ ಕರಿತೀವಿ. ಮೆದುಳಿನಲ್ಲಿ ಯಾವ ಅಂಗ ಭಾಗ ಡ್ಯಾಮೇಜ್ ಆಗಿದೆ, ಯಾವ ಭಾಗಕ್ಕೆ ಹಾನಿಯಾಗಿದೆ, ಆ ಭಾಗ ದೇಹದ ಯಾವ ಅಂಗಾಂಗನ ಕಂಟ್ರೋಲ್ ಮಾಡುತ್ತೆ ಅನ್ನೋದರ ಮೇಲೆ ಅವ್ರಿಗೆ ಬೇರೆ ಬೇರೆ ಥರ ಲಕ್ಷಣಗಳು ಕಾಣಿಸ್ಕೊಳ್ಬಹುದು.
ಹ್ಞೂ ಹ್ಞೂ ಸರಿ ಸರ್, ಸ್ಟ್ರೋಕ್ ಆದಾಗ ನಾವು ಹೇಗೆ ಗುರುತಿಸ್ಬೇಕು, ಅದರ ಲಕ್ಷಣಗಳೇನು, ಯಾವಾಗ ಹಾಸ್ಪಿಟಲ್ಸ್ಗೆ ಬರಬೇಕು ಪೇಷಂಟ್ಸು?
ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಸ್ಟ್ರೋಕ್ ಅನ್ನೋದು ಕ್ಷಣಾರ್ಧದಲ್ಲೇ ಆಗೋದು, ಸಡನ್ನಾಗಿ ಆಗುವಂಥದ್ದು. ಹಾಗಾಗಿ ಈಗ ಒಂದು ಕ್ಷಣದ ಮುಂಚೆ ಪೂರ್ತಿ ನಾರ್ಮಲ್ ಆಗಿರೋ ಮನುಷ್ಯ ನೆಕ್ಸ್ಟ್ ಫ್ಯೂ ಮಿನಿಟ್ಸ್ ಫ್ಯೂ ಸೆಕೆಂಡ್ಸಲ್ಲಿ ಒಂದು ಮುಖ ಸೊಟ್ಟಗಾಗ್ಬೋದು, ದೃಷ್ಟಿ ಕ್ಷೀಣಿಸ್ಬೋದು, ಮಾತು ತೊದಲು ಅಥವಾ ಮಾತು ಕಳ್ ಮಾತನ್ನು ಕಳ್ಕೊಳ್ಳೋದು, ಕೈಕಾಲಿನ ಸ್ವಾಧೀನ ಕಡಿಮೆ ಆಗಬಹುದು, ಏಕಾಏಕಿ ಬಾಡಿ ಬ್ಯಾಲೆನ್ಸ್ ಕಳ್ಕೊಳ್ಳೋದು, ತಲೆ ಸುತ್ತ ಬರೋದು, ವಾಂತಿ ಆಗೋದು, ಇಂಥವೆಲ್ಲ ಆಗ್ಬೋದು. ಕೆಲವೊಬ್ಬರಲ್ಲಿ ಪೂರ್ ಸಂಪೂರ್ಣವಾಗಿ ಮೂರ್ಛೆ ಹೋಗೋದು, ಜ್ಞಾನ ತಪ್ಪೋದು ಕೂಡ ಆಗ್ಬೋದು. ಇವ್ಯಾವೇ ಇದೆಲ್ಲ ಲಕ್ಷಣಗಳು ಸಡನ್ನಾಗಿ ಆದಾಗ ಅವರ ಸ್ಟ್ರೋಕ್ನ ಲಕ್ಷಣಗಳು ಆಗಿರಬಹುದು. ಹಾಗೆಯೇ ಇನ್ನು ಕೆಲವೊಬ್ಬರಲ್ಲಿ ಏನಾಗುತ್ತೆ ಅಂದರೆ, ಈ ಒಂದು ನಿಮಿಷಗಳು, ಕೆಲವೊಂದು ನಿಮಿಷಗಳು ಅಥವಾ ಕೆಲವೊಂದು ಸೆಕೆಂಡ್ಗಳಿಗೆ ಈ ರೀತಿ ಲಕ್ಷಣಗಳು ಬಂದು ಹೋಗ್ಬೋದು. ಇವನ್ನ ಟ್ರಾನ್ಸಿಯಂಟ್ ಇಸ್ಕೀಮಿಕ್ ಅಟ್ಯಾಕ್ಸ್ ಅಥವಾ ವಾರ್ನಿಂಗ್ ಸ್ಟ್ರೋಕ್ಸ್ ಅಂತ ಕೂಡ ಕರಿತೀವಿ. ಇವೇನೇ ಥರದ ಲಕ್ಷಣಗಳು ನಮ್ಮಲ್ಲಿ ಗುರುತಿಸಿದಾಗ ಇದೆ ಅಂದಾಗ ತಕ್ಷಣ ಹಾಸ್ಪಿಟ್ಲಿಗೆ ಹೋಗೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂದರೆ ಮೊದಲು ಕೆಲವು ಗಂಟೆಗಳಲ್ಲಿ ಇನ್ನೂ ಮೆದುಳಿನ ನರಕೋಶಗಳು ಸಂಪೂರ್ಣವಾಗಿ ನಾಶ ಆಗಿರೋದಿಲ್ಲ. ಆಗ ಸರಿಯಾದ ಟ್ರೀಟ್ಮೆಂಟ್ ತಗೊಂಡ್ರೆ ಆ ಸ್ಟ್ರೋಕು ಸಂಪೂರ್ಣವಾಗಿ ಗುಣ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಒಂದು ಗೋಲ್ಡನ್ ಪೀರಿಯಡ್ನ ನಾವು ಮಿಸ್ ಮಾಡ್ಕೋಬಾರ್ದು.
ಓಕೆ, ಸೊ ತಕ್ಷಣ ಹಾಸ್ಪಿಟಲ್ಗೆ ಹೋದರೆ ತುಂಬ ಒಳ್ಳೆ ಚಿಕಿತ್ಸಾ ಲ ವಿಧಾನಗಳು ಲಭ್ಯವಿರುತ್ತೆ ಅಂತ ಹೇಳಿದ್ರಿ. ಅದರ ಆ ಚಿಕಿತ್ಸೆಗಳ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಈಗ ಮುಖ್ಯವಾಗಿ ಮಾತಾಡೋದು ಇಸ್ಕಿಮಿಕ್ ಸ್ಟ್ರೋಕ್ ಬಗ್ಗೆ, ಅಂದರೆ ಮೆದುಳಿನ ರಕ್ತ ಸಂಚಾರ ಕಡಿತ ಉಂಟಾಗಿ ಸ್ಟ್ರೋಕ್ ಆಗೋದ್ರ ಬಗ್ಗೆ. ಸೊ ಮೊದಲಿನ ಮೂರು ಅಥವಾ ನಾಲ್ಕು ಗಂಟೆಗಳ ಒಳಗಡೆ ಬಂದಾಗ ಯಾವ ರೀತಿಯ ಸ್ಟ್ರೋಕನ್ನು ಇದಾಗಿದೆ ಅನ್ನೋದನ್ನು ಕಂಡುಹಿಡ್ಕೊಂಡು ಅದರ ಪ್ರಕಾರ ಥ್ರಾಂಬೋಲೈಸಿಸ್ ಅಥವಾ ಕ್ಲಾಟ್ ಬರ್ಸ್ಟಿಂಗ್ ಇಂಜೆಕ್ಷನ್ಸ್ನ ಕೊಡಬಹುದು. ಇದರಿಂದ ಏನು ರಕ್ತನಾಳದಲ್ಲಿ ಕ್ಲಾಟ್ ಆಗಿ ರಕ್ತ ಸಂಚಾರ ನಿಂತು ಹೋಗಿದೆ ಅದನ್ನು ಮರುಕಳಿಸುವ ಹಾಗೆ ಅಥವಾ ಸರಿ ಹೋಗೋ ಹಾಗೆ ಮಾಡಬಹುದು. ಸೊ ಇದು ಮೊದಲನೇ ವಿಧಾನ. ಇನ್ನು ಕೆಲವೊಬ್ಬರು ನಾಲ್ಕು ಗಂಟೆ ಮೀರಿ ಬರಬಹುದು, ಅಥವಾ ಕೆಲವೊಂದು ಪೇಷಂಟ್ಸ್ ಈ ಇಂಜೆಕ್ಷನ್ ಕೊಟ್ಟ ಮೇಲೂ ಸ್ಪಂದಿಸದೇ ಇರಬಹುದು. ಆ ರೀತಿ ಆದಾಗ, ಎಸ್ಪೆಷಲಿ ದೊಡ್ಡ ಪ್ರಮಾಣದ ಸ್ಟ್ರೋಕ್ ಆಗಿದ್ದಾಗ ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅನ್ನೋದು ಒಂದು ಅತ್ಯಾಧುನಿಕ ವಿಧಾನದಿಂದ ನಾವು ಇದನ್ನು ಟ್ರೀಟ್ಮೆಂಟ್ ಮಾಡ್ಬೋದಾಗಿರುತ್ತೆ.
ಹ್ಞೂ ಹ್ಞೂ ಈ ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂದರೆ ಏನು ಸರ್?
ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂದರೆ ಈಗ ಹೇಗೆ ಹೃದಯದಲ್ಲಿ ಬ್ಲಾಕೇಜ್ ಆದಾಗ, ಹಾರ್ಟ್ ಅಟ್ಯಾಕ್ ಆದಾಗ ಅದನ್ನು ಆ್ಯಂಜೋಗ್ರಾಮ್ ಮುಖಾಂತರ ಓಪನ್ ಮಾಡಿ ಆ್ಯಂಜೋಪ್ಲಾಸ್ಟಿ ಮಾಡಿ ಸರಿ ಮಾಡಲಿಕ್ಕೆ ಬರುತ್ತೋ, ಅದೇ ರೀತಿ ಮೆದುಳಿನಲ್ಲಿ ರಕ್ತ ಸಂಚಾರ ಕಡಿತ ಆದಾಗ ಅಲ್ಲಿ ಏನು ಬ್ಲಾಕ್ ಆಗಿದೆ ಅದನ್ನು ಬರೀ ಒಂದು ಕೈ ಅಥವಾ ತೊಡೆಯ ರಕ್ತನಾಳದ ಮುಖಾಂತರ ಒಂದು ಸೂಜಿ ಮಾತ್ರದಿಂದನೇ ಹೋಗಿ ಸಣ್ಣ ವಯರ್ ಹಾಗೂ ಸ್ಟೆಂಟ್ಗಳನ್ನು ಉಪಯೋಗಿಸಿ ತೆಗೆಯೋದು, ಆ ಬ್ಲಾಕ್ನ ತೆಗೆಯೋದು. ಈ ಒಂದು ಪ್ರೊಸೀಜರ್ಗೆ ಥ್ರಾಂಬೆಕ್ಟಮಿ ಅಂತ ಕರಿತೀವಿ. ಇದು ನ್ಯೂರೋ ಇಂಟರ್ವೆನ್ಷನ್ನ ಒಂದು ಭಾಗ. ಇದರಲ್ಲಿ ಯಾವುದೇ ಓಪನ್ ಸರ್ಜರಿ ಇರೋದಿಲ್ಲ.
ಆಪರೇಷನ್ ಇಲ್ಲದೇ ಒಂದು ಸೂಜಿ ಮಾತ್ರ ಸಹಾಯದಿಂದ ಇಂಥ ದೊಡ್ಡ ರೋಗಗಳಿಗೆ ಚಿಕಿತ್ಸೆ ಕೊಡ್ಬೋದು ಅಂತ ಅಂದರೆ ಅದು ನಮಗೆ ಸಿಕ್ಕಿರೋ ವರದಾನನೇ ಅಂತಲೇ ಹೇಳ್ಬೋದು. ಈ ಚಿಕಿತ್ಸಾ ವಿಧಾನವನ್ನು ಸ್ಟ್ರೋಕ್ ಬಿಟ್ಟು ಬೇರೆ ಯಾವ್ಯಾವ ರೋಗಗಳಿಗೆ ಅನ್ ಅನುಸರಿಸ್ಬೋದು ಸರ್?
ಈ ನ್ಯೂರೋ ಇಂಟರ್ವೆನ್ಷನಿಂದ ಮೆದುಳು ಹಾಗೂ ಸ್ಪೈನಲ್ ಕಾರ್ಡ್ನ ಹಲವಾರು ರೋಗಗಳಿಗೆ ಚಿಕಿತ್ಸೆ ಕೊಡ್ಬೋದಾಗಿರುತ್ತೆ. ಮುಖ್ಯವಾಗಿ ಹೇಳಬೇಕು ಅಂದರೆ ರಕ್ತನಾಳಕ್ಕೆ ಸಂಬಂಧಪಟ್ಟಿಸಿದ ಸಂಬಂಧಪಟ್ಟಂತಹ ತೊಂದರೆಗಳು ಅಂದರೆ ಕೆಲವೊಬ್ಬರಲ್ಲಿ ಮೆದುಳಿನಲ್ಲಿ ರಕ್ತಸ್ರಾವ ಅಥವಾ ಬ್ರೈನ್ ಹೆಮರೇಜ್ ಆಗಿರಬಹುದು, ಮೆದುಳಿನಲ್ಲಿ ರಕ್ತನಾಳದ ಗುಳ್ಳೆ ಅನ್ಯೂರಿಸಮ್ ಅಂತ ಕರಿತೀವಿ, ಅಥವಾ ರಕ್ತನಾಳದ ಗೊಂಚಲುಗಳು ಎ ವಿ ಮಾಲ್ಫಾರ್ಮೇಷನ್ಸ್ ಅಥವಾ ಎ ವಿ ಫಿಸ್ಟುಲಾ ಅಂತ ಕರಿತೀವಿ. ಇವೆಲ್ಲ ಇದ್ದಾಗ ಅಥವಾ ಸ್ಪೈನಲ್ ಕಾರ್ಡ್ನಲ್ಲಿ ಕೂಡ ರಕ್ತನಾಳದ ದೋಷಗಳಿದ್ದಲ್ಲಿ ಇವೆಲ್ಲವನ್ನು ಇದೇ ರೀತಿ ಟ್ರೀಟ್ಮೆಂಟ್ ಅಂದರೆ ಆ್ಯಂಜೋಗ್ರಾಮ್ ಮುಖಾಂತರನೇ ಟ್ರೀಟ್ಮೆಂಟ್ ಮಾಡುವಂಥ ಸೌಲಭ್ಯ ಇರುತ್ತೆ. ಅದರಲ್ಲಿ ಕಾಯಿಲ್ಸ್ ಅಂತ ಅಂದರೆ ಪ್ಲಾಟಿನಮ್ ಕಾಯಿಲ್ಸು ಅಥವಾ ಎಂಬುಲೈಸಿಂಗ್ ಏಜೆಂಟ್ಸ್ನಿಂದ ಅದನ್ನು ನಾವು ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಬೋದಾಗಿರುತ್ತೆ. ಮುಂಚಿನ ದಿನಗಳಲ್ಲಿ ಇದನ್ನು ಆಪ್ರೇಷನ್ ಮಾಡಿ ಬುರುಡೆ ಓಪನ್ ಮಾಡಿಯೇ ಸರ್ಜರಿ ಮಾಡಬೇಕಾಗಿರ್ತಿತ್ತು. ಈಗ ಸರ್ಜರಿ ಇಲ್ಲದೇ ಇದನ್ನು ನಾವು ಟ್ರೀಟ್ ಮಾಡ್ಬೋದಾಗಿದೆ.
ಓಕೆ, ಹಾಗಾದರೆ ಆಪ್ರೇಷನ್ ಮಾಡಿ ಟ್ರೀಟ್ಮೆಂಟ್ ಮಾಡೋದಕ್ಕೂ ಅಥವಾ ಈ ನ್ಯೂರೋ ಇಂಟರ್ವೆನ್ಷನ್ ಬರೀ ಸೂಜಿ ಮಾತ್ರ ಸಹಾಯದಿಂದ ಟ್ರೀಟ್ಮೆಂಟ್ ಮಾಡೋದಕ್ಕೂ ಇರೋ ವ್ಯತ್ಯಾಸ ಏನು ಹಾಗೂ ಇದರಿಂದ ಆಗೋ ಉಪಯೋಗಗಳೇನು ಅಂತ ಹೇ ಸ್ವಲ್ಪ ತಿಳಿಸ್ಕೊಡಿ.
ಮೊದಲನೇ ವ್ಯತ್ಯಾಸ ಅಂದರೆ ಆಪ್ರೇಷನ್ ಇಲ್ಲ ಅಂದರೆ ಸ್ಕಾರ್ ಇರೋದಿಲ್ಲ, ಬುರುಡೆ ಓಪನ್ ಮಾಡೋದಿರಲ್ಲ. ಕೆಲವೊಬ್ಬರಲ್ಲಿ ಬುರುಡೆ ಓಪನ್ ಮಾಡಿ ಸರ್ಜರಿ ಮಾಡಿದಾಗ ಇನ್ನೊಂದು ಮತ್ತೆ ಹಾಕೋದಕ್ಕೂ ಸರ್ಜರಿ ಮಾಡಬೇಕಾಗ್ಲೂ ಬರ್ಬೋದು. ಆ ಥರದ್ದನ್ನು ಅವಾಯ್ಡ್ ಮಾಡ್ಬೋದು. ಇನ್ನೊಂದು ಅಂದರೆ ನೋವು ಕಡಿಮೆ ಇರುತ್ತೆ, ಹಾಸ್ಪಿಟಲ್ನಲ್ಲಿ ಇರಬೇಕಾಗಿರುವಂಥ ದಿನಗಳು, ಹಾಸ್ಪಿಟಲ್ ಸ್ಟೇ ಕಡಿಮೆ ಆಗುತ್ತೆ. ಹಾಗೆ ಕೆಲವೊಬ್ಬರಲ್ಲಿ ಕಿಡ್ನಿ ರಿಲೇಟೆಡ್ಡು, ಲಿವರ್ ರಿಲೇಟೆಡ್ಡು ಅಥವಾ ಹೃದಯ ಸಂಬಂಧಿ ರೋಗಗಳಿದ್ದಾಗ ಅವ್ರಿಗೆ ಆಪ್ರೇಷನ್ ಮಾಡೋದಕ್ಕೆ ರಿಸ್ಕ್ ಜಾಸ್ತಿ ಇರುತ್ತೆ ಅಥವಾ ಆಪ್ರೇಷನ್ ಮಾಡೋಕ್ಕಾಗದೇ ಇರ್ಬೋದು. ಆ ಥರ ರೋಗಿಗಳಿಗೂ ಕೂಡ ಈ ರೀತಿ ಒಂದು ನ್ಯೂರೋ ಇಂಟರ್ವೆನ್ಷನ್ ಪ್ರೊಸೀಜರ್ಸ್ನ ಸುಲಭವಾಗಿ ಮಾಡ್ಬೋದು. ಇದು ಅಲ್ಲದೆ ಮಕ್ಕಳಾಗಲಿ ವಯೋವೃದ್ಧರಲ್ಲಾಗಲಿ ಯಾವುದೇ ವಯೋಮಿತಿ ಇಲ್ದಲೇ ಎಲ್ಲರಲ್ಲೂ ಈ ಒಂದು ಪ್ರೊಸೀಜರ್ನ ಈಸಿಯಾಗಿ ಮಾಡ್ಬೋದು. ಕೆಲವೊಂದು ಕ್ಲಿಷ್ಟಕರ ಕಾಂಪ್ಲಿಕೇಟೆಡ್ ಸರ್ಜರೀಸ್ನ ಕೂಡ ಸುಲಭವಾಗಿ ಈ ರೀತಿ ಒಂದು ನ್ಯೂರೋ ಇಂಟರ್ವೆನ್ಷನ್ ಪ್ರೊಸೀಜರ್ಸ್ನಿಂದ ಮಾಡ್ಬೋದಾಗಿರುತ್ತೆ ಮೇಡಮ್.
ಸ್ಟ್ರೋಕ್ ಹಾಗೂ ಮೆದುಳಿನ ಬೇರೆ ಚಿಕಿತ್ಸಾ ವಿಧಾನಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಇದನ್ನು ಹೇಗೆ ತಡೆಗಟ್ಬೋದು ಅಂತಲೂ ಒಂದೆರಡು ಲೈನಲ್ಲಿ ಹೇಳ್ಬಿಡ್ತೀರಾ?
ಸ್ಟ್ರೋಕ್ನ ತಡೆಗಟ್ಟೋದು ಅಂದರೆ ಮುಖ್ಯವಾಗಿ ಅದು ಏನಕ್ಕಾಗತ್ತೆ, ಏನದು ರಿಸ್ಕ್ ಫ್ಯಾಕ್ಟರ್ಸ್ನ ಅಂತ ಅರ್ಥ ಮಾಡಿಕೊಂಡು ಅವುಗಳನ್ನ ತಡೆಗಟ್ಕೋಬೇಕು ಅಥವಾ ಕಂಟ್ರೋಲ್ ಮಾಡ್ಕೋಬೇಕು. ಮೊದಲನೇದಾಗಿ ಹೇಳಬೇಕಂದ್ರೆ ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಶುಗರ್ ಅಥವಾ ಮಧುಮೇಹ, ರಕ್ತದೊತ್ತಡ, ಬಿ ಪಿ ಅಥವಾ ಬೊಜ್ಜುತನ, ಇವನ್ನುಗಳನ್ನ ಕಂಟ್ರೋಲ್ ಮಾಡ್ಕೋಬೇಕು. ನಮ್ಮ ತೂಕ ಇಳಿಸ್ಕೋಬೇಕು. ಬಿ ಪಿ ಶುಗರ್ ಇರೋರು ನಿಯಮಿತವಾಗಿ ಟೆಸ್ಟ್ ಮಾಡಿಸ್ಕೊಂಡು ಅದರ ಟ್ರೀಟ್ಮೆಂಟ್ ತೊಗೊಂಡು ಅದನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು. ಆಮೇಲೆ ನಿಯಮಿತವಾಗಿ ವ್ಯಾಯಾಮ ಮಾಡೋದು, ನಮ್ಮ ತೂಕ ಕಂಟ್ರೋಲ್ ಇಟ್ಕೊಳ್ಳೋದು, ಆಹಾರ ಪದ್ಧತಿಗಳನ್ನ ಸರಿಯಾಗಿ ಪಾಲನೆ ಮಾಡೋದು, ಕರ ಎಣ್ಣೆ ಪದಾರ್ಥ, ಸಿಹಿ ಪದಾರ್ಥಗಳನ್ನ ಲಿಮಿಟಲ್ಲಿ ತಿನ್ನೋದು, ಇವುಗಳಿಂದ ಎಷ್ಟೋ ಸ್ಟ್ರೋಕ್ಗಳನ್ನ ತಡೆಗಟ್ಟಬಹುದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಏನಾದರೂ ಕೆಟ್ಟ ಹವ್ಯಾಸಗಳಿದ್ದವ್ರಿಗೆ, ಎಸ್ ಎಸ್ಪೆಷಲಿ ಸ್ಮೋಕಿಂಗು, ಸಿಗರೇಟ್ ಸೇದೋರು, ಬೀಡಿ ಸೇದೋರು ಅಥವಾ ಮದ್ಯಪಾನ ಮಾಡೋರು, ಇನ್ನು ತಂಬಾಕು ಸೇವನೆ, ಇನ್ಯಾವುದಾದ್ರು ಕೆಟ್ಟ ಹವ್ಯಾಸಗಳಿದ್ದರೆ ಅವುಗಳು ಕೂಡ ಒಂದು ಮೇಜರ್ ರಿಸ್ಕ್ ಫ್ಯಾಕ್ಟರ್ಸ್ ಸ್ಟ್ರೋಕ್ಗೆ. ಸೊ ಅವನ್ನ ನಿಲ್ಲಿಸೋದ್ರಿಂದ ಅಥವಾ ಅದನ್ನು ಅನುಕರಣೆ ಮಾಡದೇ ಇರೋದ್ರಿಂದ ನಾವು ಭಾಳಷ್ಟು ಸ್ಟ್ರೋಕ್ಗಳನ್ನ ತಡೆಗಟ್ಟಬಹುದು.
ಇಷ್ಟೆಲ್ಲ ಉಪಯುಕ್ತ ಮಾಹಿತಿಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ ಮೇಡಮ್.